ಹೆಣ್ಣು ಮನೆಯನ್ನು ಬೆಳಗುವ ದೇವತೆ ಅಂತಾರೆ. ಗಂಡನಿಗೆ ತಕ್ಕ ಹೆಂಡತಿಯಾಗಿದ್ರೆ ಈ ಸಮಾಜ ಹೆಣ್ಣಿಗನ್ನುತ್ತೆ ಗರತಿ ಅಂತ. ಅದೇ ನೂರಾರು ಗಂಡಸಿನ ಸಹವಾಸ ಮಾಡಿ ಹೆಣ್ಣಿಗನ್ನುತ್ತೆ ಸೂಳೆ ಅಂತ ಈ ಸಮಾಜ. ಆದ್ರೂ ಇಪ್ಪತ್ತೊಂದನೇ ಗಂಡನಾಗಿ ಕಿರಣ್ ಬಂದಿದ್ದಾನೆ ನನ್ನ ಬಾಳಿನಲ್ಲಿ. ಹೌದು, ಸರಿಯಾದ ಸಮಯಕ್ಕೆ ಬರ್ತೀನಿ ಅಂತ ಹೇಳಿದ ಲೇಖರಾಜ್ ಇನ್ನೂ ಯಾಕೆ ಬರ್ಲಿಲ್ಲ? ಬರ್ಲಿ ಬರ್ಲಿ, ಎಲ್ಲಿಗೆ ಹೋಗ್ತಾರೆ?
ಹಾಯ್ ಡಾರ್ಲಿಂಗ್, ಬಂದು ಬಹಳ ವೇಳೆ ಆಯ್ತು.
ಅಲ್ಲರಿ, ನಿಮಗೋಸ್ಕರನೇ ಈ ಜೀವ ಬದುಕಿದೆ ಅಂದ್ಮೇಲೆ ಬರೋಕೆ ತಡವಾದ್ರೂ ಪರವಾಗಿಲ್ಲ ಬಿಡಿ. ಹೌದು, ಇಲ್ಲಿಗೆ ಬಾ ಅಂತ ಹೇಳಿದ್ರಲ್ಲ, ಯಾಕೆ ಅಂತ ಕೇಳ್ಬೋದಾ?
ಕೇಳಿದ್ದು ಆಮೇಲೆ ಹೇಳುವಂತೆ ಸರೋಜನಿ, ಜೀವನವೆಂಬ ಗಣಿತ ಶಾಸ್ತ್ರದಲ್ಲಿ ಒಳ್ಳೆಯದನ್ನು ಕೂಡಿಸಿ ಕೆಟ್ಟದನ್ನು ಕಳೆದು ಪ್ರೀತಿಯಿಂದ ಭಾಗಿಸಿದರೆ ಬರೋ ಉತ್ತರವೇ ನನ್ನ ನಿನ್ನ ಸ್ನೇಹ. ಈ ಸುಮಧುರ ಸುಂದರ ನಗೆಯಲ್ಲಿ, ಇಂಪಾದ ಧ್ವನಿಯಲ್ಲಿ, ಸುಂದರ ಸುಂದರ ನೋಟದಲ್ಲಿ ಒಂದು ಹಾಡನ್ನಾದರೂ.
ಹೌದಾ?
ಪೂರ್ಣಿಮಾ ನಿನ್ನೋ ತೋರೆ ನೀನೇ ಮಿನುಗುತ್ತಾರೆ ಸ್ವರ್ಗದ ಅಪ್ಸರೇ ಅಪ್ಸರೇ ಅಪ್ಸರೇ, ನಗುವ ಮಲ್ಲಿಗೆ ನೀ ಬಳಿವ ಮೆಲ್ಲನೆ. ನನ್ನ ಹೃದಯ ವೀಣೆಯು ಪ್ರೀತಿ ನೀಡು ರಾಗ ಹಾಡಿದೆ, ನಿನ್ನ ಕಣ್ಣೋಟ ಹೊಡಿವ ಮೈಮಾಟ ಮೋಡಿ ಮಾಡಿದೆ. ಎಂದು ಮುಂದು ನನ್ನ ಬಾಳಿಗೆ ಮನ್ನಯ ಪ್ರಿಯ ಮುಗದಯ ಕವನ ವಚನ ಬಂದತೀವೆ. ಕೊಡವೆ ಮನದ ಬಸಿಯು ಇರವೇ ಜೊತೆಗೆ ಎಂದಿಗೂ, ಕೊಡವೆ ಮನದ ಬಸಿಯು ಇರವೇ ಜೊತೆಗೂ ಎಂದಿಗೂ. ಸಂಗಾತಿಯೇ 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 ಸಂಗಾತಿಯೇ, ಲಾ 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 ಲಾ.